ನಮಸ್ಕಾರ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ಕೊಡೋದಕ್ಕೆ ಬಂದಿರೋದು ಮಜ್ಜಿಗೆ ಸಾರು ಹೆಂಗೆ ಮಾಡೋದಂತಂದು ತಿಳಿಸ್ಕೊಡಕ್ಕೆ ಬಂದೇನಿ ರೀ. ಇದನ್ನು ನಾವು ಬಿಸಿ ಬಿಸಿ ಅನ್ನದ ಜೊತೆ ಹಪ್ಪಳ, ಅನ್ನ ಮತ್ತು ಎಣ್ಗಾಯಿ ಬದ್ನಿಕಾಯಿ ಇದ್ರೆ ಮಸ್ತ್ ಇರ್ತೈತಿ. ಇಲ್ಲ ತಂಗಳದ ರೊಟ್ಟಿ ಜೊತೆ ಸಹ ತಿನ್ಬೋದು. ಇದು ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಒಣ ಕೊಬ್ಬರಿ, ಉಪ್ಪು, ಅರಿಶಿನ ಮತ್ತು 2 ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ತೊಗೊಂಡಿದ್ದೆ, ಹಾಗೆ ಕರಿಬೇವು ಕೊತ್ತಂಬರಿ. ಅದಕ್ಕಿಂತ ಮುಂಚೆ ನಾನು ಮಜ್ಜಿಗೆನ ಕಡಿದಿಟ್ಟಿದ್ದೆ. ಕಡಿದಿಟ್ಟ ಮೇಲೆ ತುಂಬ ನೀರು ಹಾಕಿ ನೀರು ಬಸಿದು ಅದಕ್ಕೆ ಸ್ವಲ್ಪ ಕಡ್ಲೆ ಹಿಟ್ಟು ಹಾಕಿ ಕಲಸಾಕತ್ತೇನೆ ರೀ. ಈ ಥರ ಗಂಟಾಗ್ಲಾರ್ದಂಗೆ ಕಲಸ್ಕೋಬೇಕ್ರಿ, ಒಂದು ಸ್ವಲ್ಪ ಗಂಟು ಇರಬಾರ್ದು, ಅದಕ್ಕೆ ನೋಡ್ಕೊಂಡು ಕಲಸ್ಕೊಳ್ರಿ. ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಮಸಾಲೆ ಬೇಕು. ಏನೇನು ಹಾಕ್ಕೊಳ್ಳೋದು ಅಂತಂದ್ರೆ ಮಿಕ್ಸಿಗೆ 5ರಿಂದ 6 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ರಲ್ರಿ, ಅದು ಕರಿಬೇವು ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ ರೀ. 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿತ್ತಲ್ವ, ಅದು 2 ಗಡ್ಡೆ ಬೆಳ್ಳುಳ್ಳಿ ಮತ್ತು ಜೀರಿಗೆ. ಜೀರಿಗೆ ಆದಮೇಲೆ ಒಣ ಕೊಬ್ಬರಿ ಹಾಕ್ಕೊಳ್ರಿ, ತುರ್ಕೊಂಡಿರೋದು, ಈ ಥರ ತುರ್ಕೊಂಡಿರೋದು ಗರಿ ಗರಿಯಾಗಿರೋದು ಒಣ ಕೊಬ್ಬರಿ ಹಾಕ್ಕೋಬೇಕ್ರಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ. ಮತ್ತು ಮಜ್ಜಿಗೆ ಒಳಗೂ ಹಾಕ್ಕೋಬೇಕಲ್ರಿ, ಅದಕ್ಕೆ ಅದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕ್ರಿ. ಮಿಕ್ಸಿ ಮಾಡ್ಕೊಂಡ್ಮೇಲೆ ಈ ಥರ ನುಣ್ಣಗೆ ಆಗ್ಬೇಕು. ನೀರು ಹಾಕ್ಕೋಬಾರ್ದು, ನೀರು ಹಾಕ್ಕೊಳಾರ್ದನ್ನ ಹಂಗೆ ರುಬ್ಕೋರಿ. ರುಬ್ಕೊಂಡ್ಮೇಲೆ ನಾನು ಮಜ್ಜಿಗೆ ಕುದಿಯಾಕಿಟ್ಟಿದ್ನಲ್ರಿ, ಅದೊಂದು ಸ್ವಲ್ಪ ಕಾಯಕ್ಕಿಟ್ಟಾಗ ಅದರೊಳಗೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿ ಕಾಯಕ್ಕಿಟ್ಟಿದ್ದೆ. ಅದಾದಮೇಲೆ ಅದ್ರಕ್ಕೆ ನಾವು ರುಬ್ಕೊಂಡಿರುವಂಥದ್ದು ಮಸಾಲೆ ಎಲ್ಲ ಸೇರಿಸ್ಕೊಳಕತ್ತೇನೆ ರೀ. ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಅರಿಶಿನ ಹಾಕೊಳ್ರಿ, ಒಂದು ಚಿಟಿಕೆ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಈ ಥರ ಕಲಸ್ಕೊಂಡ್ಮೇಲೆ ಇದು ಕುದಿಯಾಕೆ ಬಿಡ್ಬೇಕ್ರಿ. ಕುದಿಯಾಕ ಬಿಡ್ಬೇಕಂತಂದ್ರೆ ನೀವು ಹಂಗೆ ಬಿಡೋದಲ್ರಿ, ಯಾಕಂದ್ರೆ ಅದು ಹಂಗೆ ಬಿಟ್ರೆ ಜಲ್ದಿನ ಕುದಿ ಬಂದು ಕೆಳಗೆ ಬೀಳ್ತೈತಿ. ಹಾಗಾಗಿ ಈ ಥರ ಆಮೇಲೆ ಕಡ್ಲೆ ಹಿಟ್ಟು ಒಂದು ಹಾಕ್ಕೊಂಡಿರ್ತೇವೆ ರೀ, ಹಾಗಾಗಿ ಅದು ಗಂಟು ಗಂಟು ಆಕೈತಿ. ಅದಕ್ಕೆ ಈ ಥರ ಸ್ಪೂನ್ ಕೈ ಆಡಿಸ್ತಾನೆ ಇರಬೇಕು. ಕೈ ಆಡ್ಸಿದ್ಮೇಲೆ ಈ ಥರ ಕಲರ್ ಬರ್ಬೇಕು ರೀ, ಅಂದ್ರೆ ಕುದ್ದಂಗೆ ಅದು ಮಜ್ಜಿಗೆ ಸಾರು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಒಗ್ಗರ್ಣೆ ಕೊಡ್ಬೇಕಲ್ರಿ. ಒಗ್ಗರ್ಣೆ ಕೊಡ್ಬೇಕಂತಂದ್ರೆ ಈ ಕಡೆ ನಾನು ಸಣ್ಣೊಂದೊಂದು ಬಾಳ್ಗೆ ಇಟ್ಕೊಂಡೇನಿ, ಅದಕ್ಕೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳಕತ್ತೇನಿ, ನೋಡ್ತಿರ್ಬೋದು. ಅದಾದಮೇಲೆ ಜಜ್ಜಿರುವಂಥ ಬೆಳ್ಳುಳ್ಳಿ, ಇದಕ್ಕೆ ಒಂದು 3ರಿಂದ 4 ಅಥವಾ ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಜಜ್ಕೊಂಡಿದ್ದು. ಅದಾದಮೇಲೆ ಒಂದು ಸ್ವಲ್ಪ ಸಾಸ್ವೆ, ಸಾಸ್ವೆ ಆದಮೇಲೆ ಜೀರಿಗೆ, ಇದು ಹಾಕ್ಕೊಂಡ್ಮೇಲೆ ಕರಿಬೇವು ಕೊತ್ತಂಬರಿ ತಟಗೆ ಹಾಕೋರಿ, ಭಾಳ ಬೇಡ, ಯಾಕಂದ್ರೆ ಆಲ್ರೆಡಿ ನಾನು ಮುಂಚೆನೇ ಹಾಕ್ಕೊಂಡಿದ್ದೀನಿ ಕೊತ್ತಂಬರಿ. ಸೊ ಕೊತ್ತಂಬರಿ ಭಾಳ ಬೇಡ, ಕರಿಬೇವು ಹಾಕ್ಕೊಳ್ರಿ. ಕರಿಬೇವು ಹಾಕ್ಕೊಂಡ್ಮೇಲೆ ಸ್ವಲ್ಪ ಕಡ್ಡಾಡ್ಸ್ರಿ, ಅದನ್ನ ಬುಡ್ಕ ಮೇಲೆ ಬುಡ್ಕ ಮೇಲೆ ಮಾಡ್ಕೊಳ್ರಿ.
ಯಾಕಂದ್ರೆ ಒಂದೇ ಕಡೆ ಇದ್ರೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹೊತ್ತದಂಗೆ ಆಕೈತಿ, ಅದಕ್ಕೆ ಬುಡ್ಕ ಮೇಲೆ ಮಾಡ್ಕೊರಿ. ಅದಾದಮೇಲೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಕೆಂಪು ಇರ್ತಾವಲ್ರಿ, ಅದನ್ನ ಹಾಕ್ಕೊಳ್ರಿ. ಎರಡ ಹಾಕ್ಕೊಳ್ರಿ, ಭಾಳ ಹಾಕ್ಕೋಬೇಡ್ರಿ, ಆಲ್ರೆಡಿ ಹಸಿ ಖಾರ ಆಗಿರ್ತೈತೆ ಅದಕ್ಕೆ. ಮತ್ತು ಒಂದು ಚಿಟಿಕೆ ಸ್ಪೂನಷ್ಟು ಹಿಂಗೆ ಹಾಕ್ಕೊಳ್ರಿ. ಹಿಂಗೆ ಹಾಕ್ಕೊಂಡು ಕಡ್ಡಾಡ್ಸ್ಕೊಂಡ್ಮೇಲೆ ಅದು ಕುದ್ದಿರುವಂಥ ಮಜ್ಜಿಗೆ ಸಾರಿಗೆ ಹಾಕ್ಕೊಂಡು ನೋಡಿರಿ ಹೆಂಗಾತು ಮಜ್ಜಿಗೆ ಸಾರು ರೆಡಿ ಆಯ್ತು. ಇದನ್ನು ನೀವು ಬಿಸಿ ಬಿಸಿ ಅನ್ನ, ತುಪ್ಪ, ಎಣ್ಗಾಯಿ ಬದ್ನಿಕಾಯಿ ಮತ್ತು ಈ ಮಜ್ಜಿಗೆ ಸಾರು ತಿನ್ನಕತ್ರ ಅದ್ರ ಮಜಾನ ಬೇರೆ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತಂದು ನೀವು ನಮ್ಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಎಲ್ಲರಿಗೂ ನಮಸ್ಕಾರ ರೀ.